Hello, good morning everyone. <clears throat> My name is Traditional Ayurveda, Ashtanga Yoga, Acupuncture, Acupressure, Panchakarma, Physiotherapist, Dietitian, Doctor K V Mahadev, Yoga Guru. This is Churna, one teaspoon Churna. What is this use Churna? Number one, supports proper functions of the arts, strengthens and the circulation systems, blood circulation systems. Number two, reduce the risk of the heart problems, heart attack, cardiac arrest, L D L cholesterol, H D L cholesterol, triglyceride problems. Number three, it's also diarrhea, eczema, cough, psoriasis, itching and rashes. It's for maximum benefit in case of the heart problems. ನಾನು ಹೇಳಿದ್ದು ನಿಮಗೆ ಅರ್ಥ ಆಯಿತು ಅಂತ ಅನಿಸುತ್ತೆ. ಇದರಲ್ಲಿ ನಾನು ಮೂರು ಥರದ ಚೂರ್ಣನ ಆ್ಯಡ್ ಮಾಡಿದ್ದೀನಿ. ಈ ಮೂರು ಥರದ ಚೂರ್ಣದಲ್ಲಿ ಒಂದೊಂದು ಅರ್ಧ ಅರ್ಧ ಸ್ಪೂನ್ ಹಾಕಿದ್ದೀನಿ, ಒನ್ ಆ್ಯಂಡ್ ಹಾಫ್ ಸ್ಪೂನ್ ಹಾಕಿದ್ದೀನಿ. ನೋಡಿ, ಇದಕ್ಕೆ ನಾನು ಇವಾಗ ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಆಗುವಷ್ಟು, ನೋಡಿ, ಒಂದು ಟೂ ಹಂಡ್ರೆಡ್ ಎಮ್ ಎಲ್ ವಾಟರ್ನ ಈ ಚೂರ್ಣಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡೋದಕ್ಕೆ ಬಿಟ್ಟು ಸೊ ಸ್ಟವನ್ನು ಆನ್ ಮಾಡಿ ಅಲ್ಲಿ ಬಾಯ್ಲ್ ಆಗೋದಕ್ಕೆ ಬಿಟ್ಟಿದ್ದೀನಿ. ನಾನು ಇವಾಗ ಸ್ಟ್ರೇಟಾಗಿ ಪಾಯಿಂಟ್ ಬರ್ತೀನಿ. ಪ್ರಿಯ ಬಂಧುಗಳೇ, ವಿತಿನ್ ಒನ್ ಮಂತಿಂದ ಈಚೆಗೆ, ಬಿಫೋರ್ ಒನ್ ಮಂತ್, ನಮ್ಮ ಹಾಸ್ಪಿಟಲ್ದು ಬಿಡಿ, ಕ್ಲಿನಿಕ್ದು ಬಿಡಿ, ಬೇರೆ ಕಡೆ ಬಿಡಿ, ಅಥವಾ ನಮ್ಮ ಹೋಲ್ ಬ್ಯಾಂಗ್ಳೂರ್ ಅಥವಾ ಹೋಲ್ ಕರ್ನಾಟಕ, ಹೋಲ್ ಇಂಡಿಯಾದಲ್ಲಿ ಬಿಡಿ, ನಮಗೆ ಗೊತ್ತಿರುವಂತಹವರೇನೆ, ನಮ್ಮ ರಿಲೇಟಿವ್ಸನ್ನೇ ಅಥವಾ ಗೊತ್ತಿರುವಂತಹವರೇ ಒನ್ ಮಂತ್ನಲ್ಲಿ ಫೋರ್ ಮೆಂಬರ್ಸ್ ಹಾರ್ಟ್ ಅಟ್ಯಾಕ್ ಹಾಗೂ ಕಾರ್ಡಿಯಕ್ ಅರೆಸ್ಟಿಂದ ಪ್ರಾಣವನ್ನು ತೆತ್ತಿದ್ದಾರೆ, ಅಂದರೆ ಡೆತ್ ಆಗಿದ್ದಾರೆ. ನಿಮಗೆ ಅವರದ್ದು ಕಾರ್ಡ್ಗಳೆಲ್ಲ ಇದೆ, ಬೇಕಿದ್ರೆ ತೋರಿಸ್ತೀನಿ, ಹೊರಗಡೆ ಇಟ್ಟಿದ್ದೀನಿ. ಹನ್ನೊಂದನೇ ದಿನದ ಕಾರ್ಯಕ್ಕೆ ಹಾಲೆ ಪಾಪ ಇಬ್ಬರದು ಮೂರು ಜನದಿಂದ ಆಗೋಗಿದೆ, ಇಬ್ಬರದು ರೆಡಿ ಇದೆ. ಸೊ ಹಾಂ ಎಕ್ಸಾಕ್ಟ್ಲಿ ಇವತ್ತು ಇವತ್ತು ಹನ್ನೊಂದನೇ ದಿನದ ಕಾರ್ಯ, ತಿಥಿ ಕಾರ್ಯ ಮಾಡ್ತಿದ್ದಾರೆ. ವೈಕುಂಠ ಸಮಾರಾಧನೆ ಅಥವಾ ಶಿವಗಣಾರಾಧನೆ ಅಂತ ಹೇಳ್ತೀವಲ್ಲ, ಮಾಡ್ತಿದ್ದಾರೆ. ಈ ಉದ್ದೇಶದಿಂದ ನನಗೆ ಈ ವಿಡಿಯೋವನ್ನು ಜನರಿಗೆ, ಸೊಸೈಟಿಗೆ ತಲುಪಿಸ್ಬೇಕು ಅಂತೇಳಿ ಮನಸ್ಸಾಗಿ ಇವತ್ತು ನಾನು ಕಾರ್ಯಕ್ಕೆ ಹೋಗಲಿಲ್ಲ. ಬೇರೆ ಬೇರೆ ಪೇಷಂಟ್ಗಳಿದ್ರು, ಆ ಕಾರಣದಿಂದ ಹೋಗಲಿಲ್ಲ. ಈ ಉದ್ದೇಶದಿಂದ ನಾನು ಅಡುಗೆ ಮನೆಗೆ ಬರಬೇಕಾಗಿ ಬಂತು. ದಯಮಾಡಿ ಪ್ಲೀಸ್ ಸ್ಕಿಪ್ ಮಾಡಬೇಡಿ. I will request for you. ಇದು ಸಾರ್ವಜನಿಕರಿಗೋಸ್ಕರ, ನಿಮಗೋಸ್ಕರ, ನಿಮ್ಮ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ನಿಮಗೋಸ್ಕರ ಮಾಡ್ತಾ ಇರುವಂತಹ ವಿಡಿಯೋ, ನನಗೋಸ್ಕರ ಅಲ್ಲ. ಹಾಗಾಗಿ ದಯಮಾಡಿ ವಿಡಿಯೋನ ಅಥವಾ ನಾನು ಏನು ಹೇಳ್ತಿದ್ದೀನಿ ಅಂತ ಸ್ವಲ್ಪ ಕೇಳಿಸ್ಕೊಳ್ಳಿ. ಈ ಇತ್ತೀಚೆಗೆ ಇತ್ತೀಚಿನ ವರ್ಷಗಳಲ್ಲಿ ಹಾಸನದಲ್ಲಿ ನೀವು ಕೇಸ್ ನೋಡಬಹುದು ಅಥವಾ ಹೊರಗಿನ ಕೇಸ್ ನೋಡಬಹುದು. ನಮ್ಮ ಬೆಂಗಳೂರಿನಲ್ಲಿ ಹೋದರೆ ರೋಡ್ ರೋಡಲ್ಲೂ ಬ್ಯಾನರ್ಗಳಿರ್ತದೆ, ಶ್ರದ್ಧಾಂಜಲಿ. ಸಾವಿರಾರು ಜನ heart attack, heart problems, cardiac arrest, ಈ ಸಮಸ್ಯೆಗಳಿಂದ ಜನ ಜಾಸ್ತಿ ಸಾಯ್ತಾ ಇರುವಂತಹದ್ದು. ಕಾರಣ ಏನು? ಲೋ ಫ್ಲೇಮ್ ಮಾಡ್ತಿದ್ದೀನಿ, ಅದು ಹುಕ್ ಬರ್ತಾ ಇದೆ, ಅದಕ್ಕೋಸ್ಕರ ಲೋ ಫ್ಲೇಮ್ ಮಾಡ್ತಿದ್ದೀನಿ. ಕಾರಣ ಏನು? ನಾವು ತಿಂತಾ ಇರುವಂತಹ ಆಹಾರ ವಿಷ, ಪ್ರತಿಯೊಂದು ಆಹಾರನೂ ಕೂಡ ವಿಷ. ಮತ್ತೊಂದು ಕಡೆ ಆಯಲ್ಲು, ನಾವು ಉಪಯೋಗಿಸ್ತಾ ಇರುವಂತಹ ಆಯಿಲ್ಗಳು, ಜಂಕ್ ಫುಡ್ಗಳು, ಸ್ಟ್ರೀಟ್ ಫುಡ್ಸು, ಟೋಟಲ್ ಹೇಳ್ಬೋದು ಅಂದರೆ ನಮ್ಮ ಆಹಾರದ ಕ್ರಮ ಮತ್ತು ನಮ್ಮ ಜೀವನ ಕ್ರಮ ಏನೇ ಮಾಡಿದ್ರೂ ಕೂಡ ಸರಿ ಮಾಡೋದಕ್ಕೆ ಆಗ್ತಾ ಇಲ್ಲ. ಈ ಎಲ್ಲ ಕಾರಣಗಳಿಂದ ನಮ್ಮ ರಕ್ತ ಇನ್ಪ್ಯೂರ್ ಆಗ್ತಾ ಇದೆ, ಕೆಡ್ತಾ ಇದೆ. ರಕ್ತದಲ್ಲಿ ಕೊಲೆಸ್ಟ್ರಾಲ್ ಸೇರ್ತಾ ಇದೆ, ಬ್ಯಾಡ್ ಕೊಲೆಸ್ಟ್ರಾಲ್. ಅದು ಎಚ್ ಡಿ ಎಲ್ ಕೊಲೆಸ್ಟ್ರಾಲ್ ಅಥವಾ L D L cholesterol, triglyceride, H D L cholesterols, ಈ ರೀತಿಯಾಗಿ ಹಲವಾರು ವಿಷಯುಕ್ತ ವಸ್ತುಗಳು, ಬೇಡದಂತಹ ವಿಷ ಹಾಗೆ ಕೊಲೆಸ್ಟ್ರಾಲ್ ನಮ್ಮ ರಕ್ತನಾಳಗಳಿಗೆ ಸೇರ್ತಾ ಇದೆ. ಇದರಿಂದ ಏನಾಗ್ತಾ ಇದೆ ನಿಮಗೆ? Heart problems, heart weak, heart muscles weak, ಅದರ ಜೊತೆಗೆ ಪ್ಯಾರಾಲಿಸಿಸ್, ಲಕ್ವಾ, ಇದು ಅತಿ ಪ್ರಮುಖವಾದ ಕಾರಣ. ಲಕ್ವಾ ಮತ್ತು heart weak, heart problems, cardiac arrest, heart attack, ಈ ಎಲ್ಲ ಆಗಿ ಜನಗಳು ಯಾಕೆ ಸಾಯ್ತಿದ್ದಾರೆ ಅಂದರೆ, ಮೊನ್ನೆ ಸೆಕೆಂಡ್ ಸ್ಟೇಜಲ್ಲಿ ನನ್ನ ಸ್ಟೂಡೆಂಟ್ ಅವ್ರ ತಂದೆ ತೀರೋದ್ರು. ಪಾಪ, ನನಗೆ ತುಂಬ ಬೇಜಾರಾಯಿತು. ನಾನು ಡೈಲಿ ಅವ್ರ ಮನೆಗೆ ಅವ್ರಿಗೆ ಯೋಗ ಹೇಳ್ಕೊಡೋಕೆ ಹೋಗ್ತಾ ಇದ್ದೆ, ಅಟ್ಲೀಸ್ಟ್ ನನಗೆ ಇನ್ಫಾರ್ಮ್ ಮಾಡ್ಬೋದಿತ್ತು. ನೋಡಿ, ಈ ಚೂರ್ಣ ಏನು ನಾನು ಇವಾಗ ಬಾಯ್ಲ್ ಮಾಡ್ತಿದ್ದೀನಿ, ಒಂದು five to ten minutes low ಫ್ಲೇಮ್ನಲ್ಲಿ ಈ two hundred M L water boil ಆಗಿ ಹಂಡ್ರೆಡ್ ಎಮ್ ಎಲ್ ಬರಬೇಕು. ಸೊ ಇದು ಅತಿ ಅದ್ಭುತವಾದಂತಹ ಚೂರ್ಣ. ಫೋರ್ ಮಂತ್ಸ್ಗೆ, ನಾಲ್ಕು ತಿಂಗಳಿಗೆ ಒಮ್ಮೆ ನೀವು ಈ ಕಷಾಯವನ್ನು ಒಂದು ತಿಂಗಳು ತಗೊಂಡ್ರೆ ಒಂದು ತಿಂಗಳು ತಗೊಂಡ್ರೆ ಇವಾಗ ಫಾರ್ ಎಕ್ಸಾಂಪಲ್ ಇವತ್ತಿಂದ, ಇವತ್ತು ಟ್ವೆಂಟಿ ಒನ್ ಡೇಟ್, ಇವತ್ತಿಂದ ನೀವು ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ಇವಾಗ ನಾನು ಯಾವ ರೀತಿ ಹೇಳ್ತೀನಿ ಆ ರೀತಿ ನೀವು ಒನ್ ಮಂತ್ ತಗೊಂಡ್ರೆ ಇನ್ನು ನಾಲ್ಕು ತಿಂಗಳು ನಿಮಗೆ ಯಾವುದೇ ತರಹದ ನಾನು ಹೇಳಿದ ಹಾಗೆ heart problems, heart weak, cardiac arrest, heart problems ಹೇಳಿದ್ನಲ್ಲ, ಹಾರ್ಟ್ ಅಟ್ಯಾಕ್ ಆಗುವಂತಹದ್ದಾಗಲಿ, ಪ್ಯಾರಾಲಿಸಿಸ್ ಲಕ್ಕು ಹೊಡೆಯುವಂತಹದ್ದಾಗಲಿ, ಎಕ್ಸಿಮಾ, ಸೋರಿಯಾಸಿಸ್, ಹಿಡ್ಚಿಂಗ್, ಚರ್ಮದ ಕಾಯಿಲೆಗಳು, ಮತ್ತು ಡಯೇರಿಯಾ. ಸೊ ಪದೇ ಪದೇ ಡಯೇರಿಯಾ ಅಂದರೆ ನಿಮಗೆ ಏನು ಹೇಳ್ತೀರಿ, ಅತಿಸಾರ ಭೇದಿ, ಅತಿಸಾರ ಭೇದಿ ಆಗುವಂತಹದ್ದು ಡಯೇರಿಯಾ. ಇದು ಯಾವ ಸಮಸ್ಯೆನೂ ಬರೋದಿಲ್ಲ ನಿಮಗೆ. ನಮ್ಮ ಡಾಕ್ಟರ್ಸ್ ಬರ್ಕೊಡ್ತಾರೆ Ecosprin seventy five heart problems ಅಂದರೆ. ಮತ್ತು ನಾನು ಇನ್ನೊಂದು ಪಾಯಿಂಟ್ ಹೇಳ್ಬಿಟ್ಟೆ, ನಿಮಗೆ ಎಂತಹದ್ದೇ ಬಿ ಪಿ ಇರಲಿ, ಹೈ ಬಿ ಪಿ ಇರಲಿ, ಒನ್ ಮಂತ್ ನೀವು ಈ ಕಷಾಯ ತಗೋತು ಅಂದರೆ ಎಷ್ಟೇ ವರ್ಷಗಳಿಂದ ನಿಮಗೆ ಬಿ ಪಿ ಇದ್ರೂ ಬಿ ಪಿ ನಾರ್ಮಲ್ ಬಂದ್ಬಿಡ್ತದೆ. ಇದನ್ನು ಬೇಕಾದರೆ ನಾನು ಎಲ್ಲಿ ಬೇಕಾದ್ರೂ ಪ್ರೂವ್ ಮಾಡ್ತೀನಿ. ನೀವು ಯಾವ ಲಕ್ಷಾಂತರ ಜನರ ಮುಂದೆ ಯಾರೇ ಬೇಕಾದ್ರೂ ಬರಲಿ, ಗವರ್ನ್ಮೆಂಟ್ ಅಥವಾ ನಮ್ಮ W H O, world world health organisations, ಅಥವಾ ಯಾರೇ ಬಂದ್ರೂ ನನ್ನ ಈ ಚೂರ್ಣಕ್ಕೆ ನಾನು ಟ್ರೆಡಿಷನಲ್ ಆಯುರ್ವೇದ ವೈದ್ಯ ಡಾಕ್ಟರ್ಸ್, ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಯಾರೇ ಬಂದು ಓಪನ್ ಚಾಲೆಂಜ್ ಮಾಡಲಿ, ಯಾವುದೇ ಮೀಡಿಯಾ ಬೇಕಾದರೂ ಬರಲಿ, ನೂರು ಜನ ಪೇಷೆಂಟ್ಗಳನ್ನು ಬೇಕಿದ್ರೆ ನನ್ನ ಹತ್ರ ಕಳಿಸ್ಲಿ. ಸೊ ನಾನು ಗುಡ್ ರಿಸಲ್ಟ್ ಕೊಡಲಿಲ್ಲ ಅಂದರೆ ನೀವು ಹೇಳಿದ್ದಕ್ಕೆ ನಾನು ಶರಣಾಗತಿ ಆಗೋಗ್ತೀನಿ. ನೀವೇನು ಪನಿಷ್ಮೆಂಟ್ ಕೊಟ್ಟರು ನಾನು ತಗೊಳ್ಳೋದಕ್ಕೆ ರೆಡಿ ಇದ್ದೀನಿ. ಅಷ್ಟು ಕಾನ್ಫಿಡೆನ್ಸ್ ಇಲ್ಲದೆ ನಾನು ಓಪನ್ ಸ್ಟೇಟ್ಮೆಂಟನ್ನು ಸೋಷಿಯಲ್ ಮೀಡಿಯಾದಲ್ಲಿ ಕೊಡ್ತಿಲ್ಲ.
ಸೊ ಪಾಯಿಂಟಿಗೆ ಬರ್ತೀನಿ. ಬೇಕಿದ್ರೆ ಯಾರಾದರೂ ಕಾಲ್ ಮಾಡಿ, ಯಾವುದಾದ್ರೂ ಎನಿ ಡಾಕ್ಟರ್ಸ್, ನಮ್ಮ ಆಯುರ್ವೇದ ಡಾಕ್ಟರ್ ಆಗ್ಬೋದು, ಟ್ರೆಡಿಷನಲ್ ಡಾಕ್ಟರ್ ಆಗಬಹುದು, ಅಥವಾ ನಮ್ಮ ಬಿ ಎ ಎಮ್ ಎಸ್ ಅಥವಾ ನಮ್ಮ M B B S doctors ಯಾರು ಬೇಕಾದ್ರೂ ಬೇಕಾದ್ರೆ ಕಾಲ್ ಮಾಡ್ಬೋದು, ಅಥವಾ ಎನಿ ಪೀಪಲ್ಸ್ ಓಪನ್ ಚಾಲೆಂಜ್. ಸೊ ಇದನ್ನು ನಾಲ್ಕು ತಿಂಗಳಿಗೆ ಒಮ್ಮೆ, ಒಂದು ತಿಂಗಳು ಈಗ ನಾನು ಹೇಳಿದ ರೀತಿಯಲ್ಲಿ ತಗೊಂಡ್ರೆ ನಾಲ್ಕು ತಿಂಗಳು ನಿಮಗೆ ಯಾವುದೇ ತರಹದ ಕೊಲೆಸ್ಟ್ರಾಲ್ ಅಥವಾ ಬಿ ಪಿ ಅದು ಹೈ ಇರಲಿ, ಬೇಕಾದರೆ ಎಷ್ಟೇ ಹೈ ಇರಲಿ, ಸೊ ಹಾಗೆ ಎಕ್ಸಿಮಾ, ಸೋರೆಸಿಸ್, ಕಜ್ಜಿ, ಇಡ್ಚಿಂಗು, ಡಯೇರಿಯಾ ಸಂಪೂರ್ಣ ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ತೌಸಂಡ್ ಪರ್ಸೆಂಟ್ ಕ್ಯೂರ್ ಮಾಡಬಹುದು. ಸೊ ಇದರದ ಬೆಲೆ ಕೇವಲ ಎರಡೂವರೆ ಸಾವಿರ ರೂಪಾಯಿ. ನಾನು ರೇಟ್ ಕೂಡ ಹೇಳ್ತೀನಿ, ಬೆಲೆ ಕೇವಲ ಎರಡೂವರೆ ಸಾವಿರ ರೂಪಾಯಿ. ನೀವು ಒಂದು ವರ್ಷದಲ್ಲಿ ಫೋರ್ ಮಂತ್ಸ್ಗೆ ಒನ್ ಟೈಮ್ ಅಂದರೆ ನೀವು ಒನ್ ಇಯರ್ನಲ್ಲಿ ತ್ರೀ ಟು ಫೋರ್ ಟೈಮ್ ಅಂದರೆ ನಾಲ್ಕು ತಿಂಗಳಿಗೆ ಒಮ್ಮೆ ಒಂದೊಂದು ತಿಂಗಳ ಥರ ತಗೊಂಡ್ರೆ ನಿಮ್ಮ ಇಡೀ ಜೀವನವೆಲ್ಲ ನೀವು ಬದುಕಿರೋ ತನಕ ನಿಮ್ಮ ಆಯಸ್ಸು ಹಾರೋ ನಿಮ್ಮ ಆಯಸ್ಸು ನೂರು ಪಟ್ಟು ಜಾಸ್ತಿ ಆಗ್ತದೆ. ಅಂದರೆ ಇಂತಹ ಸಮಸ್ಯೆಗಳಿಂದ ನಿಮ್ಮ ಸಾವನ್ನು ನೀವು ಖಂಡಿತ ತಪ್ಪಿಸ್ಬೋದು. ಇದಕ್ಕೆ ನಮ್ಮ ಬೆಂಗಳೂರಿನ ಜಯದೇವದಂತಹ ದೊಡ್ಡ ದೊಡ್ಡ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಬೆ ಇನ್ವೆಸ್ಟ್ಮೆಂಟ್ ಮಾಡಿರುವಂತಹ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ಗಳು ಬೇಕಿಲ್ಲ. ಸೊ ನೋಡಿ, ಇವಾಗ ಅದು ಬಾಯ್ಲ್ ಆಗಿದೆ. ದಯಮಾಡಿ ಇವಾಗ ನೋಡಿ, ನಾಲ್ಕು ತಿಂಗಳಿಗೆ ನಿಮ್ಗೆ ಎಷ್ಟಾಗ್ತದೆ? ಒನ್ ಇಯರ್ಗೆ ನಾಲ್ಕೆರಡಲೆ ಎಂಟು ಹತ್ತು ಸಾವಿರ ರೂಪಾಯಿ. ಒಂದು ವರ್ಷಕ್ಕೆ ನೀವು ಟೆನ್ ತೌಸಂಡ್ ರುಪೀಸ್ ಇನ್ವೆಸ್ಟ್ ನಿಮಗೆ ಅಂತ ಇನ್ವೆಸ್ಟ್ ಮಾಡಿಕೊಂಡ್ರೆ ನೀವು ನಿಮ್ಮನ್ನು ನಂಬ್ಕೊಂಡಿರುವಂತಹ ನಿಮ್ಮ ಹೋಲ್ ಫ್ಯಾಮಿಲಿ ಹೆಲ್ತಿಯಾಗಿರ್ಬೋದು. ಬೇಡದಕ್ಕೆ ನೀವು ಲಕ್ಷ ಲಕ್ಷ ಖರ್ಚು ಮಾಡ್ತೀರಿ. ನಿಮ್ಮ ಜೀವ ಉಳಿಸೋದಕ್ಕೋಸ್ಕರ ನೀವು ಹತ್ತು ಸಾವಿರ ನಿಮಗೋಸ್ಕರ ಖರ್ಚು ಮಾಡೋದಿಲ್ಲ ಅಂದರೆ ಅರ್ಥನೇ ಇಲ್ಲದ ಜೀವನ ಅಂತ ಇದು. ಹಣ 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 ಅಂತ ಹೇಳಿ ನಿಮ್ಮ ನಮ್ಮ ಹೆಣಗಳು ಹೋದ್ರು, ಜನರ ಹೆಣ ಹೋದ್ರು. ನಾನು ನೋಡಿದ್ದೀನಿ ಈ ಥರದವ್ರನ್ನ, ಸಾವಿರಾರು ಜನ ನೋಡ್ಬಿಟ್ಟಿದ್ದೀನಿ ನಾನು ಪೇಷಂಟ್ಗಳನ್ನು. ಅವ್ರಿಗೆ ಅವರ ಆರೋಗ್ಯದಕ್ಕಿಂತ ಅವರ ಮನೆಯವರ ಹೆಂಡತಿ ಮಕ್ಕಳು ಇವರನ್ನು ನಂಬ್ಕೊಂಡಿರುವಂತಹ ತಂದೆ ತಾಯಿ ಪೇರೆಂಟ್ಸ್ಗಳು ಇವ್ರಿಗಿನ್ನ ಹಣನೇ ಮುಖ್ಯ ಆಗೋಗಿದೆ. ದಯಮಾಡಿ ಈ ಮೈಂಡ್ಸೆಟ್ಟಿಂದ ಹೊರಗಡೆ ಬನ್ನಿ ಅಂತ ಕೇಳ್ತಾ ನೆಕ್ಸ್ಟ್ ನೋಡೋಣ. ನೋಡಿ, ಇವಾಗ ಬಾಯ್ಲ್ ಆಗಿದೆ. ಬಾಯ್ಲ್ ಆಗಿದಂತಹದನ್ನು ಒಂದು ಟೆನ್ ಮಿನಿಟ್ಸ್ ಅಂದರೆ ಇವಾಗ ಟೂ ಹಂಡ್ರೆಡ್ ಎಮ್ ಎಲ್ ಇರೋದನ್ನು ಹಂಡ್ರೆಡ್ ಎಮ್ ಎಲ್ಗೆ ಇಳಿತಾರ, ಅದು ಒನ್ ಫಿಫ್ಟಿ ಎಮ್ ಎಲ್ ಆದರೂ ನೋ ಪ್ರಾಬ್ಲಮ್ಸ್. ಸೊ ಬಾಯ್ಲ್ ಆಗಿದ್ದನ್ನು ಫ್ಲೇಮನ್ನು ಆಫ್ ಮಾಡಿ, ಸ್ಟವನ್ನು ಆಫ್ ಮಾಡಿ. ನೋಡಿ, ಒಂದು ಸ್ಟೀಲ್ ಪಾತ್ರೆ ತಗೊಳ್ಳಿ. ಒಂದು ಸ್ಟೀಲ್ ಪಾತ್ರೆ ತಗೊಂಡು ಸ್ವಲ್ಪ ಡೌನ್ ಮಾಡ್ತೀನಿ ನಿಮಗೆ ಕಾಣೋ ಥರ.
ಹಾಂ, ಈ ಸ್ಟೀಲ್ ಪಾತ್ರೆ ತಗೊಳ್ಳಿ. ಈ ಸ್ಟೀಲ್ ಪಾತ್ರೆಯಲ್ಲಿ ಇದು ಸ್ಟೀಲ್ ಜಾರ್ ಹಾಕಬೇಕು, ಪ್ಲಾಸ್ಟಿಕ್ ಜಾರ್ ತಗೋಬೇಡಿ ದಯಮಾಡಿ. ಸೊ ಇದನ್ನು ಶೋಧಿಸ್ಕೊಳ್ಳಿ, ಫಿಲ್ಟರ್ ಮಾಡ್ಕೊಳ್ಳಿ. ಫಿಲ್ಟರ್ ಆಗಿದ ತಕ್ಷಣ ಇದನ್ನು ಈ ಕಡೆ ಸೈಡ್ಗೆ ಹಿಡಿ. ಆನಂತರ ಇದನ್ನು ಸ್ವಲ್ಪ ಹೊತ್ತು ಹಾರೋದಕ್ಕೆ ಬಿಡಿ. ಒನ್ ಆರ್ ಟೂ ಮಿನಿಟ್ಸ್ ಇದನ್ನು ಆರೋದಕ್ಕೆ ಬಿಡಿ. ಆರೋದಕ್ಕೆ ಬಿಟ್ಟು ಬಿಸಿ ಬಿಸಿ ಬೇಡ, ಹಾರೋದಕ್ಕೆ ಸ್ವಲ್ಪ ಬೆಚ್ಚಗಾಗಬೇಕು. ಬೇಕಿದ್ರೆ ನೀವು ಹಾರಿಸ್ಕೋಬಹುದು. ಒನ್ ಆರ್ ಟೂ ಮಿನಿಟ್ಸ್ ಇದನ್ನು ಆರಿಸ್ಕೊಂಡ ಮೇಲೆ ಒಂದು ಫ್ರೆಶ್ ಆಗಿರುವಂತಹ ಲೆಮನ್ ನಿಂಬೆಹಣ್ಣನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಇದರಲ್ಲಿರೋ ಈ ಸೀಡ್ಸ್ ಬೀಜಗಳೆಲ್ಲನೇ ತೆಗೆದುಬಿಡಿ. ತೆಗೆದುಬಿಟ್ಟು ಅರ್ಧ ನಿಂಬೆಹಣ್ಣನ್ನು ಅಂದರೆ ಲೆಮನನ್ನು ಪೂರ್ತಿ ಹಾಕಿ ಈ ಜ್ಯೂಸ್ಗೆ ಹಿಂಡಿಬಿಡಿ. ನಿಮಗೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇನ್ನೊಂದು ಮರೆತೆ. ಇದಕ್ಕೆ ನೀವು ಬಾಯ್ಲ್ ಆಗುವಾಗಲೇ, ನೀವು ಇದು ಕುದಿಯುವಾಗಲೇ ಒರಿಜಿನಲ್ ನಾನು ಆಮೇಲೆ ಹಾಕೋತೀನಿ, ಬಾಯ್ಲ್ ಆಗುವಾಗಲೇ ಹಾಕೊಂಡ್ರೆ ತುಂಬ ಒಳ್ಳೆಯದು. ನೋಡಿ, ಒರಿಜಿನಲ್ ಒರಿಜಿನಲ್ ಬ್ಲಾಕ್ ಬೆಲ್ಲ ಅಂದರೆ ಹಾಲೆ ಮನೆಯಲ್ಲಿ ಸಿಗುವಂತಹ ಒರಿಜಿನಲ್ ಬೆಲ್ಲ. ಈ ಬೆಲ್ಲವನ್ನು ಆ್ಯಡ್ ಮಾಡ್ಕೊಳ್ಳಿ. ಇದನ್ನು ಬಾಯ್ಲ್ ಆಗುವಾಗಲೇ ಆ್ಯಡ್ ಮಾಡ್ಕೊಳ್ಳಿ. ನಾನು I forgot it, ಮರ್ತೋಯ್ತು, ನಿಮಗೆ ಎಕ್ಸ್ಪ್ಲೈನ್ ಮಾಡುವಂತಾದ ಇದರಲ್ಲಿ ಮರ್ತೋಯ್ತು. ಇದನ್ನು ಬಾಯ್ಲ್ ಮಾಡುವಾಗಲೇ ಹಾಕೋಬೇಕು. ಇದು ಕುದಿಯುವಾಗಲೇ ಬೆಲ್ಲದ ಜೊತೆ ಚೂರ್ಣದ ಜೊತೆ ಬೆಲ್ಲನ ಹಾಕೊಳ್ಳಿ. ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಬೆಲ್ಲ ಹಾಕೊಳ್ಳಿ. ಒಂದು ದಪ್ಪ ನಿಂಬೆಹಣ್ಣಿನ ಗಾತ್ರದಷ್ಟು ಬೆಲ್ಲನ ಸೇರಿಸ್ಕೊಳ್ಳಿ. ಕೊನೆಯಲ್ಲಿ ಚೂರ್ಣವನ್ನು ನೀವು ಕೆಳಗಡೆ ಇಳಿಸ್ಕೋತಿರಲ್ಲ ಈ ಒಂದು ಜ್ಯೂಸನ್ನು, ಇದು ನಿಮಗೆ ಗ್ರೀನ್ ಟೀಗಿನ್ನ ಅದ್ಭುತ. ಗ್ರೀನ್ ಟೀನಲ್ಲಿ ನಿಮಗೆ ಬೆನಿಫಿಟ್ ಕಡಿಮೆ ಇದ್ರೂ ನೋಡಿ, ನೀವು ಇದನ್ನ ಬಾಯ್ಲ್ ಹಾಕ್ತಿದ್ರಲ್ಲ, ಬಾಯ್ಲ್ ಆಗುವಾಗ್ಲೇ ಒಂದು ನಿಂಬೆಹಣ್ಣು ಗಾತ್ರದ ಬೆಲ್ಲ ಹಾಕೊಳ್ಳಿ, ಚೆನ್ನಾಗಿ ಕುದಿಸ್ಕೊಳ್ಳಿ, ಆ ನಂತರ ಸೋದಿಸ್ಕೊಳ್ಳಿ. ನಾನು ಲಾಸ್ಟಲ್ಲಿ ಹಾಕ್ತಿದ್ದೀನಿ, ನೀವು ಆ ಥರ ಮಾಡಬೇಡಿ, ನನ್ನ ಮರ್ತೋಯ್ತು. ಸೊ ಆ ನಂತರ ಈ ಏನು two hundred M L hundred M L ಇವಾಗ ಈ ಕಷಾಯ ಆಗಿತ್ತು ಒನ್ ಫಿಫ್ಟಿ ಎಮ್ ಎಲ್ ಆಗಿದೆ. ಇದನ್ನ ಸೊ ಅರ್ಧ ತಗೊಳ್ಳಿ, ಹಾಫ್ ಗ್ಲಾಸ್ ತಗೊಳ್ಳಿ. ಇನ್ನು ಹಾಫ್ ಗ್ಲಾಸನ್ನು ಹಾಗೆ ಮುಚ್ಚಿಡಿ. ಒನ್ ಫಿಫ್ಟಿ ಎಮ್ ಎಲ್ ಅಲ್ಲಿ ಅಥವಾ ಹಂಡ್ರೆಡ್ ಎಮ್ ಎಲ್ ಅಲ್ಲಿ ಫಿಫ್ಟಿ ಎಮ್ ಎಲ್ ತಗೊಳ್ಳಿ, ಅಥವಾ ಒನ್ ಫಿಫ್ಟಿ ಎಮ್ ಎಲ್ ಆಗಿದ್ರು ನೋ ಪ್ರಾಬ್ಲಮ್ಸ್, ಭಯ ಪಡೋ ಅವಶ್ಯಕತೆ ಇಲ್ಲ. ಒನ್ ಫಿಫ್ಟಿ ಎಮ್ ಎಲ್ ಆಗಿದ್ರೆ ಸೆವೆಂಟಿ ಫೈವ್ ಎಮ್ ಎಲ್ ಅನ್ನ ಒಂದು ಗ್ಲಾಸ್ ಹಾಕೊಳ್ಳಿ. ಇನ್ನು ಅರ್ಧನ ಹಾಗೆ ಮುಚ್ಚಿಟ್ಕೊಳ್ಳಿ. ಎಂಟಿ ಸ್ಟಮಕ್ ಬಿಫೋರ್ ಫುಡ್. ಇದಕ್ಕೆ ನೀವು ಏನು ಮಾಡ್ಬೋದು ಅಂದರೆ, ಈ ಪುದೀನ ಸೊಪ್ಪಿದೆಯಲ್ಲ, ಪುದೀನ ಸೊಪ್ಪನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೋದು, ಪುದೀನ ಎಲೆಗಳನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೋದು, ಅಥವಾ ಸಣ್ಣಕ್ಕೆ ಕಟ್ ಮಾಡಬೇಕು ಹಾಕಬಹುದು, ಅಥವಾ ಹಾಗೆ ಬೇಕಾದರೂ ಎಲೆಗಳನ್ನು ಹಾಕ್ಕೊಂಡು ಈ ಒಂದು ಕಷಾಯವನ್ನು, ಇದು ಕಷಾಯ ಅಂತ ಹೇಳೋದಕ್ಕಿಂತ ಜ್ಯೂಸ್, ಈ ಜ್ಯೂಸನ್ನು ಪ್ರತಿ ದಿವಸ ಒಂದು ತಿಂಗಳ ತನಕ ಬೆಳಗ್ಗೆ ಸಾಯಂಕಾಲ ಬಿಫೋರ್ ಫುಡ್ ಎಂಟಿ ಸ್ಟಮಕ್ನಲ್ಲಿ, ಆಹಾ ರಿಯಲಿ ಅದ್ಭುತ. ಕಾಫಿ ಟೀ ಕುಡಿಯೋದನ್ನು ಬಿಟ್ಟು ನೀವು ಇದನ್ನು ಪ್ರತಿ ದಿವಸ, ನಿಮಗೆ ಗೊತ್ತಿಲ್ಲ ಅಂದರೆ ನೀವು ನನ್ನಲ್ಲಿ ಮೆಡಿಸಿನ್ಸ್ ತೊಗೊಳಕ್ಕೆ ಬಂದಾಗ ನಾನು ಹೇಳ್ಕೊಡ್ತೀನಿ, ನಾನೇ ನಿಮಗೆ ನೇರವಾಗಿ ಹೇಗೆ ಮಾಡಬೇಕು ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಆ ನಿಜವಾಗ್ಲೂ ಅಮೃತ ಅಂತಲೇ ಹೇಳಬೇಕು. ಅದಕ್ಕೇನೆ ನಮ್ಮ ಈ ನೇಚರ್, ಈ ಪ್ರಕೃತಿ ಮಾತೆ ನಮಗೆ ಅಮೃತವನ್ನೇ ಕೊಟ್ಟಿದ್ದಾಳೆ, ಅದ್ಭುತವಾದಂತಹ ಅಮೃತ. ಯಾವುದೋ ನಮಗೆ, ನನಗೆ ಇದೇ ಬೇಜಾರಾಗ್ತದೆ, ವಿಡಿಯೋ ಲೆಂತಿ ಆಗ್ತದೆ, ಬಟ್ ಆದರೆ ನನ್ನ ಫೀಲಿಂಗನ್ನು ನಿಮ್ಮ ಹತ್ರ ಹೇಳ್ಕೋಬೇಕಾಗಿದೆ. ನನಗೆ ಈ ಥರದನ್ನು ನೋಡಿದಾಗ ಯಾರಾದರೂ ಫೋನ್ ಮಾಡ್ತಾರೆ, ತೀರೋದ್ರು. ಯಾಕೆ, ಯಾವ ರೀಸನ್ ತೀರೋದ್ರು? ಹಾರ್ಟ್ ಅಟ್ಯಾಕ್ ಆಯಿತು ಹಾಸ್ಪಿಟಲಲ್ಲಿ. ಸರ್ ಯಾರೋ ಪೇಷೆಂಟ್ ಬಂದಿದ್ದಾರೆ, ಏನಂತೆ, ಏನೋ ಎದೆ ನೋವಂತೆ, so heart attack, heart problems. ಯಾಕೆ ನಮ್ಮ ಜನ, ನಮ್ಮ ಈ ಪ್ರಕೃತಿ ಮಾತೆ ಇಂತಹ ಒಂದು ಈ ನಮ್ಮ ನೇಚರ್ನಲ್ಲಿ, ಈ ಪ್ರಕೃತಿನಲ್ಲಿ ಇಂತಹ ಅದ್ಭುತವಾದಂತಹ ಗಿಡಮೂಲಿಕೆಗಳನ್ನು ಕೊಟ್ಟಿದ್ದಾಳೆ, ಪ್ರತಿ ಒಂದು ಕಾಯಿಲೆಗೂ ಕೊಟ್ಟಿದ್ದಾಳೆ. ಇದನ್ನ ತಗೊಳ್ಳೋದನ್ನ ಬಿಟ್ಟು ನೀವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಓಪನ್ ಹಾರ್ಟ್ ಸರ್ಜರಿ ಅಥವಾ ಇ ಸಿ ಜಿ ಅಥವಾ ಸ್ಟೆಂಟು ಅಥವಾ ಎಕ್ಸೆಟ್ರಾ ಎಕ್ಸೆಟ್ರಾ ಆ್ಯನ್ಜಿಯೋಗ್ರಾಮ್ ಇದೆಲ್ಲ ಬೇಕಾ ಅಂತ. ಅಂದರೆ ನಮ್ಮ ಜನ ಎಷ್ಟು ಮುಂದುವರೆದಿದ್ದೀವಿ ಮುಂದುವರೆದಿದ್ದೀವಿ ನಾವು ತುಂಬ ಸೈನ್ಸಲ್ಲಿ ಮೇಲೆ ಇದ್ದೀವಿ ಅಂತ ಹೇಳ್ತಿರಲ್ಲ, ಎಲ್ಲಿ ನೀವು ಮುಂದೆ ಇದ್ದೀರಿ?
ಎಲ್ಲಿ ನೀವು ಮುಂದೆ ಇದ್ದೀರಿ? ನಿಮಗೆ ಎಲ್ಲಿ ನಾಲೆಡ್ಜ್ ಇದೆ? ನಾಲೆಡ್ಜ್ ಅನ್ನೋದು ಇಲ್ಲವೇ ಇಲ್ಲ ನಿಮಗೆ. ನಮ್ಮ ಜನ ಅತಿ ಮೂರ್ಖರು. ಯಾರಿಗೆ ಬೇಕಾದರೂ ನಾನು ಓಪನ್ ಚಾಲೆಂಜ್ ಮಾಡ್ತೀನಿ, ನೀವು ಯಾರು ಬೇಕಾದ್ರೂ ಕರ್ಕೊಬನ್ನಿ. ಇವಾಗ ಫಾರ್ ಎಕ್ಸಾಂಪಲ್ ನಮ್ಮ ಮಂಜುನಾಥ ಸರ್ ಇದ್ದಾರಲ್ಲ, ಡಾಕ್ಟರ್ ಮಂಜುನಾಥ್, ನಮ್ಮ ಜಯದೇವ ಡಾಕ್ಟರ್ಸು, ಅವರನ್ನು ಬೇಕಾದರೂ ಕರ್ಕೊಬನ್ನಿ. ಅವ್ರ ಮುಂದ್ಗಡೆನೆ ನಾನು ಇಷ್ಟು ಮಾತನ್ನು ಹೇಳೋದಕ್ಕೆ ರೆಡಿ. ಸೊ ಇದು ಟ್ರೆಡಿಷನಲ್ ಆಯುರ್ವೇದ, ಇದು ನಾನು ಓಪನ್ ಚಾಲೆಂಜ್ ಮಾಡ್ತೀನಿ. ದಯಮಾಡಿ ನಾನು ಹೇಳಿದ್ದು ಸಾಕು ಅಂತ ಅನಿಸ್ತದೆ, ತುಂಬ ಜಾಸ್ತಿ ಆಗ್ತದೆ. ನಾನು ನಿಮಗೆ ಇದ್ರ ಮೇಲೆ ನಾನು ಅರ್ಥ ಮಾಡ್ಸೋಕ್ಕೆ ಹೋದರೆ ಏನೋ ಇವರು ಬೇರೆ ಯಾವುದೋ ಬ್ಯಾಡ್ ಇಂಟೆನ್ಷನಿಂದ ಅನ್ಕೋತೀರಿ. ಸೊ ಇಷ್ಟನ್ನ, ಇದು ನನ್ನ ವೃತ್ತಿ, ನನ್ನ ವೈದ್ಯ ವೃತ್ತಿ. ನಾನು ಒಬ್ಬ ಯೋಗ ಗುರು ಆಗಿದ್ರಿಂದ ಇದು ನನ್ನ ಧರ್ಮ. ಒಳ್ಳೆಯದನ್ನು ಜನರಿಗೆ ಮುಟ್ಟಿಸ್ಬೇಕು, ತಲುಪಿಸ್ಬೇಕು. ಪ್ಲೀಸ್, ಇದು ಧರ್ಮದ ಕೆಲಸ, ಒಳ್ಳೆಯ ಕೆಲಸ. ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಐದು ಸಾವಿರಕ್ಕೂ ಹೆಚ್ಚು ವಿಡಿಯೋಗಳಿದೆ. ಅಂಗೈಯಲ್ಲಿ ಆರೋಗ್ಯ, ಮನೆಯಲ್ಲೇ ಮದ್ದು, ಹಾಕ್ಯುಪಂಚರು, ಹಾಕ್ಯುಪ್ರೆಷರು, ಪಂಚಕರ್ಮ, ಎಕ್ಸೆಟ್ರಾ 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 ಎಲ್ಲ ಕಾಯಿಲೆಗಳಿಗೂ ಅದ್ಭುತವಾದಂತಹ ಮೆಡಿಸಿನ್ಸ್ ಇದೆ. ಸೊ ನಮ್ಮ ಕಾಂಟ್ಯಾಕ್ಟ್ ನಂಬರ್ ತ್ಯಾಗರಾಜನಗರ, ಬೆಂಗಳೂರು. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬರ್ಕೊಂಬಿಡಿ, double nine four five one two three one two six, ಒಂಬತ್ತು ಒಂಬತ್ತು ನಾಲ್ಕು ಐದು ಒಂದು ಎರಡು ಮೂರು ಒಂದು ಎರಡು ಆರು. ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧುಗಳಿಗೆ ದಯಮಾಡಿ ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಎಲ್ಲ ಕಡೆ ಈ ವಿಡಿಯೋನ ಶೇರ್ ಮಾಡಿ. ಇದು ನನಗಾಗಿ ಅಲ್ಲ, ನಿಮಗಾಗಿ. ಸೊ ನಿಮ್ಮನ್ನು ಪ್ರೀತಿಸುವವರನ್ನ ಉಳಿಸ್ಕೊಳ್ಳಿ, ನೀವು ಸುಖವಾಗಿರಿ.